ಅಕ್ರಾನ್ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯ ರಚನೆ ಕಮಲಲ್ಲಿ ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದನ್ನು ಭಾವಿ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾಗದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾ ವಿಷಯ ಜೀವನ ಖುಷಿ ಹೇಗಿರ್ತದೆ, ಜೀವನ ಖುಷಿ ಇರ್ಬೇಕಾದ್ರೆ ಏನು ಮಾಡಬೇಕಪ್ಪ? ಅದ್ಭುತ ಜೀವನ, ಅನಂತಮಯ ಜೀವಾತ್ಮ ಶಾಶ್ವತ. ಇಂಥ ಅಮೃತಮಯ ಸಮಯದೊಳಗೆ ಜನ್ಮ ತೊಟ್ಟ ಬಳಿಕ ನಮ್ಮ ಜೀವಾತ್ಮ ಅದಕ್ಕೆ ರಂಜು ಭೀ ಇಲ್ಲ, ಅದಕ್ಕೆ ಸುಖ ಭೀ ಇಲ್ಲ. ಬೇಚನ್ ಭೀ ಇಲ್ಲ, ಶಾಂತಿ ಭೀ ಇಲ್ಲ, ನೆಗೆಟಿವ್ ಇಲ್ಲ, ಪಾಸಿಟಿವ್ ಇಲ್ಲ, ಸದಾ ಬರೀ ಶಾಂತಿ ಅದ. ನಿರ್ಮಲ ಜಲ ದುರ್ಗಿಂತ ಪ್ರಾಣಿ ಸದಾವರ್ತ ಓಂಕಾರ ಸದಾವರ್ತ. ಯಾಕಂತ ಕೇಳಿದ್ರೆ ಇದೇ ಮಾನವ ಜನ್ಮದ ಬಂದು ಜನ್ಮ ತೊಟ್ಟಿಲ್ಲ, ಇದಕ್ಕೆ ಬಿರಕೆ ಇಲ್ಲ, ಸದಾ ಪ್ರಭಾವ ನಡೀತದೆ, ಓಡುತ್ತೆ ನೀರು ಓಡಿನಪ್ಲೆ. ಯಾಕೆ ಮಾನವ ಜನ್ಮದಾಗ ಓಡ್ತು, ಅದಕ್ಕೆ ಪ್ರಾಣಿ ಪಕ್ಷ ಜನ್ಮದಾಗ ಓಡ್ತು, ಯಾಕೆ ಎದುರಿಗೆ ಓಡ್ತು ಓಡ್ತು ಓಡತ್ತೆ. ಅದಕ್ಕೆ ಮಾನವ ಜನ್ಮ ಸಿಕ್ಕಿದಂತ ಖುಷಿ ಇಲ್ಲ, ನಮ್ಮ ಪ್ರಾಣಿ ಜನ್ಮದಾಗಿದ್ದಂತ ರಂಜಿಲ್ಲ. ಇದ್ರ ಕರ್ಮ ಇದು ಮಾಡ್ತದೆ. ಸೆಕೆಂಡ್ ಕಾಟ ಹೆಂಗೆ ಘಡೆ ನಡೀತದೆ ಹಂಗೆ ನಡೀತದೆ. ಬಟ್ ಇದಕ್ಕೆ ಸುಖ ಮತ್ತು ಹೆಂಗದ, ಸುಖ ಹೆಂಗದ? ಸುಖ ಎದಕ್ಕದಂತ ಕೇಳಿದ್ರೆ ನಾವು ಎಷ್ಟು ಖಾಲಿ ಆಯ್ತೋ ಆಟ್ ಚಂದ ಇರ್ತದೆ. ನಾವು ಏಟ್ ಏಟ್ ಖಾಲಿ ಆಯ್ತೋ ನಾವು ಅಷ್ಟು ಶಾಂತಿ ಬರ್ತದೆ, ಆನಂದ ಇರ್ತದೆ, ಪರಮುಕ್ತಿ ಪಾಲನೆ ಆಯ್ತದ. ನಾವು ಏಟ್ ವಿಷಯದಿಂದ ನಾವು ಜೀವನದೊಳಗೆ ಪರೆ ಇರ್ತೇವೋ, ವಿಷಯಗಳನ್ನ ನಾವು ಜೀವನದಾಗ ಯಾವಾಗ ತುಂಬಿಕೊಂಡಿರ್ತೇವೋ ನಮ್ಮ ಜೀವನದಾಗ ಎಂದೂ ನಮಗೆ ಶಾಂತಿ ಬರಲ್ಲ ಸಾಧ್ಯ ಇಲ್ಲ, ನಮ್ಗೆ ಎಂದೂ ಖುಷಿದಾಗಿರಲ್ಲ.
ಸದಾ ಬರೀತ್ ನಾವು ನಾವು ಎಂದೂ ಖಾಲಿ ಆಗ್ಬೇಕಂತ ನಾವು ಕೋಶಿಶ್ ಮಾಡಿಲ್ಲ. ನಾ ಹರಗುರು ಚರಮೂರ್ತಿ ನಾಮಶ್ರವಣ ಮಾಡಿದ್ರು ಆ ವಿಷಯ ಏನೋ ತಲೆಯಾಗ ಬಂದಿಲ್ಲ. ನಾ ಗುರುಗಳು ಸಾನ್ನಿಧ್ಯದಾಗ ಕುಂತರು ಭೀ ಆ ಸೋಚ್ ಬಂದಿಲ್ಲ. ನಾ ಒಬ್ಬ ಕುಂತನಾಗೂ ಆ ಸೋಚ್ ಬಂದಿಲ್ಲ. ನಾ ಯಾವಾಗಲೂ ಆ ಸೋಚ್ ಬಂದಿಲ್ಲ. ಹಾಂ, ಆ ಸೋಚ್ ಬಂದು ಎಲ್ಲಿ ಅಂತ ಕೇಳಿದ್ರೆ ಯಾವ ಸಾಧನೋ, ಯಾವ ಸಂತನೋ, ಯಾವ ಸನ್ಯಾಸಿನೋ, ಯಾವ ಬ್ರಹ್ಮಚಾರ್ಯನೋ ಅವನಲ್ಲಿ ಆ ಸೋಚ್ ಅದ ಹೊರ್ತಿದ್ದು ಯಾವಾಗಲೂ ಫೀಲಿಂಗ್ನೂ ಬಂದಿಲ್ಲ. ನಮ್ಮ ಆ ಜನ್ಮ ಬಂತು ಜನ್ಮ ಹೋಯ್ತು ಬಳಿಕಂದ್ರೆ ಫೀಲಿಂಗ್ ಒಂದೇ ಬೇಕೇ ಆಗಿಲ್ಲ. ನಾ ಖಾಲಿ ಆಗ್ಬೇಕಂತೆ. ಖಾಲಿ ಆದ್ರೆ ಮಾತ್ರ ಇಲ್ಲಿ ಸುಖಿ, ಖಾಲಿ ಮಾ ಆದ್ರೆ ಮಾತ್ರ ಇಲ್ಲಿ ಶಾಂತಿ, ಖಾಲಿ ಆದ್ರೆ ಮಾತ್ರ ಇಲ್ಲಿ ಆನಂದ, ಖಾಲಿ ಆದ್ರೆ ಮಾತ್ರ ಜೀವನದೊಳಗೆ ಒಂದು ಸಮಶಕ್ತಿ ಪಡ್ಲ್ಯಾಕ ಅನುಕೂಲ ಅದ. ಸಮಯ ಭಾಳ ಚಂದ ಅದ ಬೇಕಂದ್ರೆ ನಾವು ಖಾಲಿ ಆಗಿಲ್ಲ. ನಾವು ಹರಮಿ, ನಾವೆಲ್ಲರೂ ಹರಮೆಯಿಂದ ಬಿ ಹರಮೆಯಿಂದ ಬಿಟ್ಟು ಬಿದ್ದ ಬಳಿಕಂದ್ರೆ ನಾವು ಹರೆಯಿಂದ ಯಾರು ಬಿದ್ದಿಲ್ಲ. ಮನ್ಸಾರೆ ಹರ ಹರಮೆಯಿಂದ ಬಿಟ್ಟು ಬಿದ್ದೇವೆ ನಾವೆಲ್ಲ, ಬಟ್ ಹರಿಂದ ಬಿದ್ದಿಲ್ಲ ನಾವು ಯಾವನು. ನಾವು ಚಿಂತೆಯಾಗಿ ಯಾವಾಗಲೂ ಬಿದ್ದೆ ಬಳಿಕಂದ್ರೆ ಚಿಂತನೆ ನಾವು ಯಾವಾಗ ಕುಂತಿಲ್ಲ. ನಾವು ಯಾವಾಗ ನಾವು ಚಿಂತನದಾಗ ಕೊಡ್ತಿದ್ದೆವು ಜನ್ಮ ಧನ್ಯ ಆಯ್ತಿತ್ತು. ನಾವು ಚಿಂತನದಾಗ ಕುಂತಿಲ್ಲ, ಚಿಂತೆದಾಗ ಕುಂತಿದ್ದೇವೆ ಖರೆ. ನಾವೆಲ್ಲ ಚಿಂತೆದಾಗ ಕುಂತು ನಮ್ಮ ಜನ್ಮ ಇದೊಂದು ಜನ್ಮ ಇಲ್ಲ, ಅನಂತ ಜನ್ಮ ಹೋಯ್ತು ಚಿಂತೆ ಕುಂತಿ. ಆದ್ರೆ ಒಂದು ಜನ್ಮ ನಾವು ಯಾವಾಗ ನಾವು ಚಿಂತನದಾಗ ಕೊಡ್ತಿದ್ದೆವು, ನಾವು ಹುಟ್ಟು ಸಾವಿಂದ ಪರಿ ಆಯ್ತಿದ್ದೇವಲ್ಲ, ಅದು ನಮ್ಗೆ ಸೋಂಚ್ ಬಂದಿಲ್ಲ. ನಾವು ಸದಾ ಬರೀ ಚಿಂತೆದಾಗ ಕುಂತಿದ್ದೇವೆ ಬಳಿಕ ಅದು ಚಿಂತನದಾಗ ಯಾವಾಗಲೂ ಕುಂತಿಲ್ಲ, ತನ್ನ ಕಳ್ಕೊಂಡು ಕುಂತಿಲ್ಲ. ಯಾರನ್ನೂ ಹರಗುರು ಚರಮೂರ್ತಿ ಯಾವಾಗಲೂ ತನ್ನ ತಾ ಕಳ್ಕೊಂಡು ಕೊಡ್ತೇವೆ ಎಲ್ಲರು, ತನ್ನ ತಾನೇ ಇಟ್ಕೊಂಡು ಕೊಡಲು ಯಾರು ತನ್ನ ಇಟ್ಕೊಂಡು ಕೂಡ ಅತ್ತಾತ ನಾ ಶಾಣ್ಯ, ನಾ ಚಂದು, ನಾ ಚಂದು, ನಾವು ರೊಕ್ಕ, ನಾವು ಬಂಗಾರ, ನಮ್ಮ ಬೆಳ್ಳಿ, ನಾವು ಹಿಂಗೆ ಇದು ಇವು ಇದು ನಾ ಅಂಬೋ ಶಬ್ದ ಇದು ಕಚರ ಬಂತೊಳಗೆ. ಕಚರ ಚಿಹ್ನೆ ಮಾಡ್ಬೇಕಂದ್ರೆ ಟೈಮ್ ಸಿಗಲ್ಲ, ಭಾಳ ಮುಷ್ಕಿಲ್ ಮಾತದ. ನಾ ಅಂಬದ ಯ ನಾ ಅಂಬೋ ಶಬ್ದ ಅರ್ಥ ನೀ ಅಂಬೋ ಶಬ್ದ ಯಾವಾಗ ಒಳಗೆ ಧಾರಣ ಆಯ್ತು ಅಲ್ಲಿ ಆನಂದದ, ಭಂಡಾರದ, ಶಾಂತಿದ, ಖುಷಿಯ, ತೃಪ್ತಿಯದ, ಹುಟ್ಟು ಸಾವಿಂದ ಪರಿಹಾರ ನಮ್ಮ ಜೀವನದೊಳಗೆ ಸಾರ್ಥಕನೂ ಅದ. ಬಟ್ ನಾವು ಏನೋ ಮಾಡ್ಬೇಕು, ಖಾಲಿ ಆಗ್ಬೇಕು, ಖಾಲಿ ಆಗ್ಬೇಕು. ಎಷ್ಟು ಖಾಲಿ ಐತೋ ಅಷ್ಟು ಚಂದ ಅದ, ಏಟು ಖಾಲಿ ಐತೋ ಅಷ್ಟು ಚಂದ ಅದ. ಯಾಕೆ ಇಲ್ಲಿ ಜಾಗರಿ ಆಗ್ದಿಲ್ಲಲ್ಲ, ಜಾಗರಿ ಆಗಿಲ್ಲ ಅಂತ ತಿಳಿದ ಬಳಿಕ ಜಾಗರಿ ಇಲ್ಲ ಅಂತ ತಿಳಿಯಾಕ ನಾವು ಜೀವನದಾಗ ಕಟ್ಟಿಗಾಗಿ ಕಟ್ಟಿಗಾಗಿ ಒಂದು ಫೀಟಿನ ಜಾಗರಿಯಾಗ ನಾ ಚಾರ್ ಪಾಂಚ್ ಇಂಚಿನ ಜಾಗ ಆ ಜಾಗದಾಗ ಜಗಳ ಆಡ್ತೇವಲ್ಲ. ನಮ್ಮ ಅನಂತ ಜನ್ಮಗಳ ನೋಡಿದೆವು, ಈ ಜನ್ಮ ನೋಡುತ್ತೇವೆ, ಬಟ್ ನಮಗೆ ಅರಿವು ಬಂದಿಲ್ಲ, ನಾವು ಬರ್ಲಕ್ಕೆ ಸಾಧ್ಯ ಇಲ್ಲ. ಯಾಕೆ ಮೋದಂಗೆ ನೋಡಿದ್ದೇವೆ ನಾವು? ಕಣ್ ಕಟ್ಟಿನ ಮನುಷ್ಯ ಹೆಂಗಿರ್ತಾನೋ ಹಂಗೆ ನಾವು ಜೀವನ ಕಳೆದು ಹೋಗಿದ್ದೀವಿ. ಹೆಂಗಂದ್ರೆ ಒಂದು ಕತೆ ನೆನ್ಪು ಬರ್ತದೆ, ಇವತ್ತು ಬುಕ್ಕಿನಾಗ ಓದಿದ, ಪೈಲೆಕೊಮ್ಮೆ ಯಾವಾಗ ಹೇಳಿದ. ಹೆಂಗಂತ ಕೇಳಿದ್ರೆ ಒಂದು ಊರೊಳಗೆ ಒಂದು ಊರೊಳಗೆ ಒಬ್ಬ ಮನುಷ್ಯ ಕೆಲಸ ಮಾಡ್ತಿದ್ದ.
ಕೆಲಸ ಮಾಡ್ತಿದ್ದ. ಕೆಲಸ ಮಾಡೋ ಟೈಮ್ನೊಳಗೆ ಆ ವ್ಯಕ್ತಿ ಕೆಲಸ ಮಾಡ್ತಾ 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 ಹಿಂಗೆ ಮಾತಾಡಕ್ಕೆ ಬಂದ್ವಿ ಎಲ್ಲರೂ. ಮಾತಾಡಿದ್ಮ್ಯಾಗೆಲ್ಲ ಕುಡ್ಕುಡ್ ಸಂಗ್ ಜೈಸಿ ಕರ್ನಿ ವೈಸಿ ಸಂಗ್ ಬರ್ನಿ, ಸಂಘ ಸ್ವಭಾವ ಭಾಳ ಆಗಿರ್ತದೆ, ಸಂಪ್ರಭಾವ ಭಾಳ ಆಗಿರ್ತದೆ. ಎಲ್ಲ ಕುಂತು ಸರಿ ಕುಡಿತಿದ್ದು. ಸರಿ ಕುಡಿಯೋ ಟೈಮ್ನೊಳಗೆ ಎಲ್ಲ ಕುಂತು ಒಂದು ಕತ್ತಿ ಇತ್ತಲ್ಲಿ, ಇಲ್ಲಿ ಆನೆ ಮರಿ ಇತ್ತು ಬಲ್ಲಿ, ಆನೆ ಮರಿ ಇತ್ತು. ಆನೆಗೆಲ್ಲ ಮಾಯ ಮಾಡ್ತು, ಕಾಳು ಬಿಡ್ತಿದ್ವು, ಎಲ್ಲ ಮಾಡ್ತಿದ್ವು. ಅದಕ್ಕೆ ಕಾಲು ಭೀ ಹತ್ತು ರೂಪಾಯಿ ಕೊಡ್ತಿದ್ವು. ಅವೇ ಹತ್ತು ರೂಪಾಯಿ ತೊಗೊಂಡು ಇವು ಸಣ್ಣ ಮಕ್ಕಳು ಸಹ ಉಪಯೋಗ ಮಾಡ್ತಿದ್ದ. ಅವತ್ತು ಆ ವ್ಯಕ್ತಿ ಏನಾಗ್ಯದ, ತಾ ಸರಿಕೊಂಡವ ಆ ಆನೆಗೂ ಸರಿ ಕೊಡ್ಸ್ಯವ. ಆನೆ ಸರಿಕೊಂಡದ ಕೊಂಡು ಅದಕ್ಕೆ ಅದು ಮಸ್ತದ ನಿಶೆ ಆಗ್ಯದ. ಅದಕ್ಕೆ ಮಾಲಕ ಗೊತ್ತಿಲ್ಲ, ನಾ ಯಾರಿಗೂ ಗೊತ್ತಿಲ್ಲ. ಆ ತಲೆಯಾಗ ಒಂದು ಗೊತ್ತಾಗ್ಯದ, ಈ ಮಾಲಕ ನಂಗೆ ಭಾಳ ಕಟ್ ದಿನ ಹೊಡಿತಾನ, ನಂಗೆ ಅನ್ನ ಹಾಕಲ್ಲ ಟೈಮಿಗೆ ಎಲ್ಲಿಗಂತ ಇಲ್ಲಿ ಹೋಯ್ತಾನ ಅಂತ ಅದೊಂದು ತಲೆಯಾಗ ಕುಂತದ. ಆನೆ ನಿಶೆದಾಗ ಆ ಮಾಲಕ ಬೆನ್ನತ್ತ ಹೊಡ್ಲ್ಯಾಕ. ಈ ಮಾಲಕ ಓಡ ಶುರು ಮಾಡ್ದ, ಓಡ ಶುರು ಮಾಡ್ದ, ಮಾಲಕ ಓಡ ಶುರು ಮಾಡ್ದ, ಓಡ ಶುರು ಮಾಡ್ದ. ಈಗ ಎಲ್ಲೆಲ್ಲಿ ಕಾಣಿಸ್ತು, ಎಲ್ಲಿ ಕಾಣಿಸಿ ಯಾನ್ ಕಾಣಿಸಿಲ್ಲ. ಒಂದು ಹುಲ್ಲಿನ ಝೋಪಡಿ ಕಾಣಿಸಿತ್ತು. ಅದ್ ಕಡೆ ಬಾಯಿನೇ ಹಂಗಿರ್ತಾವೆ, ಬಾಯಿ ಇದ್ ಕಡೆ ಹೊಡ್ಡ ಹಾಕ್ತಾವೆ, ಬಾಯಿ ಹೊಡ್ಡ ಹಾಕಲ್ಲ. ಗಿಡ ಇತ್ತು, ಒಣಗಿದ ಗಿಡ ಐತು ಇತ್ತು. ಗಪ್ಪಂತ ಮ್ಯಾಗ ಹಿಡಕ್ಕೆ ಗಪ್ಪ ಫಂಟಿ ಬಿಡ್ತು. ಹಾಲು ಗಿಡ ದೊಡ್ಡ ಗಿಡ ಇತ್ತು. ಆ ಹುಲ್ಲಂತ ಮ್ಯಾಗ ಕುಂತಿದ್ದ, ಗಪ್ಪ ಫಂಟಿ ಬೀಳ್ತದೆ. ಒಣಗಿ ಫಂಟಿ ಇತ್ತು ಪೈಲಿಗೆ, ಬಾಯಿ ಕೆಳಗಿನ ಕೊನೆ ಇಲ್ಲ. ಆ ಬಾಯಿ ಫಂಟ್ ಫಂಟಿ ಮುಚ್ಕೊಂಡು ಒಂದು ಫಂಟಿ ಹಿಡ್ಕೊಂಡಿದ್ದ. ಆ ಬೇರು ಬಂದಿತ್ತು, ಆ ಬೇರೆ ಜೋಗ್ ಬಿದ್ದಿದ್ದ. ಜೋಗ್ ಬಿದ್ದ ಇವ ಅಂತನ, ಈಗ ದಕ್ತ ಈಗ ಆನೆ ಬರೋದು ನೋಡಲ್ಲ ನಂಗಂತ ಇವ ತಿಳ್ಕೊತಾನ. ಕೆಳಗೆ ಬಾರಂ ಬಾಯಿ ಅದ, ಪೂರ ದೊಡ್ಡ ಬಾಯಿ ಅದ, ಕರೆ ಕಲ್ಲಿ ಕಟ್ಟಿಂದು. ಒಳಗೆ ಹಾವು ಅದ, ಠೀಸ್ ಠೀಸ್ ಮಾಡತ್ತ ಕೆಳಗಿಂದ. ಆನಂತರ ಮ್ಯಾಗ ಇವ ಇಲ್ಲಿ ಕುಂತಿನ ಬಿ ಮನುಷ್ಯ ಅಲ್ಲ, ಇವ ಜೋಗ್ ಬಿದ್ದನ ಖಾಲಿ. ಎದು ಜೋಗ್ ಬಿದ್ದನ? ಆ ಆಲ್ಗಡೆ ಇದ್ದದ ಬೇರೆ ಬಂದು ಬೇರೆ ಜೋಗ್ ಬಿದ್ದನ. ಬೇರೆ ಜೋಗ್ ಬಿದ್ದನ. ಅದೇ ಜಾಗದಾಗ ಎರಡು ಒಂದು ಇಲ್ಚಪ್ಪು, ಒಂದು ಬೆಳ್ಳನ ಇಲ್ಚಪ್ಪು, ಒಂದು ಕರ್ನ ಇಲ್ಚಪ್ಪು ಎರಡು ಕಲ್ತಿ ಇವು ಯಾವ ಬೇರೆ ಜಗ್ ಬಿದ್ದನೋ ಅದೇ ಬೇರೆ ಕಡ್ಲಿತ್ತದ, ಕಟ್ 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 ಕಡ್ಲಿತ್ತದ. ಮ್ಯಾಗ ನೋಡ್ತಾನೆ, ಇಲ್ಚಪ್ ಜಗ್ ಕಟ್ ಕಟ್ ಮಾಡತ್ತಾವ. ಕೆಳಗದ ಬಾಯಿ ಅದ, ಬಿದ್ರೆ ನೀ ಸಿಗಲೇ ಸಿಗಲ್ಲ, ನೀರು ಸಿಗಲ್ಲ, ಒಳ್ಳೋರು ಯಾರು ಕೇಳಲ್ಲ. ಆನೆ ದೂರ ಕುಂತದ, ಆನೆ ಭೀ ಬಲಿಕೆ ಹೊಂಟದ ಹೊಡ್ಲ್ಯಾಕ. ಮಾಡ್ಬೇಕೇನಿವ? ಎಲ್ಲಿಗೆ ಹೋಗ್ಬೇಕು? ಕೆಳಗೆ ಬಿಡ್ಬೇಕಾ? ಏನು ಮ್ಯಾಗ ಬರ್ಲಾ ಬರ್ತದ? ಎಲ್ಲಿ ತನಕ ಒಂದು ಪಾಂಚ್ ದಸ್ ಮಿನಿಟ್ ತಾಳ್ಬೋದು, ಅರ್ಧ ಗಂಟೆ ಹೆಂಗೆ ತಾಳ್ತಾನ ಅವನ ಕೈಯಲ್ಲಿ ಅಂದಿರ್ಬೇಕು. ಅದೇ ಹೊತ್ತಿನೊಳಗಲ್ಲಿ ಅದೇ ಫ್ರಂಟಿಗೆ ಒಂದು ಜನ್ಗಳ ಇತ್ತು, ಜನ್ ಜೋನಿ ಜೇನಿತ್ತು. ಆ ಜೇನಿಗೊಂದು ಕಟ್ಟಿಗೆ ತಿಂದು ಟೈಪ್ ಮಾಡಿ ಆ ತಪ್ಪಲಿದೊಳಗೆ ಒಂದು ಹನಿ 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 ಜೇನುತುಪ್ಪ ಕಡಿತಿತ್ತು.
ಹುಳುಗಳು ಆ ಜೇನುತುಪ್ಪದು. ಇವ ಇವ ಎಲ್ಲಿ ನಿಂತು ಇವ ಸಾಕಾಗಿ ಕುಂತಿದ್ದ, ತಪ್ಲಿಗೆ ಹೆಚ್ಚಾಗಿ ಕುಂತಿದ್ದ, ಬಾಯಿ ನೆಟ್ಟಿಗೆ ಬೆಳೀತಿತ್ತು, ಬಾಯಿ ಮೇಲೆ ಬೆಳೀತಿತ್ತು. ಕೆಳಗೆ ಹಾವದ, ಕೈದಾಗ ಬೇರದ, ಮ್ಯಾಗ ಆನೆ ನಿಂತದ, ಕೆಳಗೆ ಬಿದ್ದರೆ ಒಳಗೆ ಮ್ಯಾಗ ಬರಲ್ಲ, ಮ್ಯಾಗಿಂದ ಕೆಳಗೆ ಹೋಗಲ್ಲ. ಇವಾಗ ಮ್ಯಾಗ ಇಲ್ಚಪಟ್ಟು ಮಾಡತ್ತವ. ಇವ ಹ್ಯಾಂಗ ಮಾಡಿ ಅಂತ ಚಿಂತೆನೂ ಇಲ್ಲ. ಯಾವಾಗ ಈ ಚಿಂತೆದಾಗ ಕುಂತಾಗ ಮ್ಯಾಗಿನ ಹನಿ ಹನಿ ಕೆಳಗೆ ಬಾಯಾಗ ಬೀಳದಿತ್ತು. ಬಾಯಾಗ ಬೀಳೋ ಟೈಮ್ನಾಗ ಇವ್ನಿಗೆ ನೆನಪು ಹೋಯ್ತು, ನಾವು ಎಲ್ಲಿದ್ದ ನಾ ಹ್ಯಾಂಗಿದ್ದ ಅಂತ ಗೊತ್ತಾಯ್ತು. ಯಾನ ಸೈ ಸೈ ಎರಡು ಹನಿ ಬೀಳದಿತ್ತೋ ಆ ಎರಡು ಸೈ ಸೈ ಹನಿ ಬೀಳೋ ಟೈಮ್ ನೆಕ್ಕಿಂದೆ ಜೀವನದಾಗ ಕೆಳಗೆ ಬಿದ್ದರೆ ಮರಣದ, ಮ್ಯಾಗ ಭೀ ಮರಣದ, ಮರಣದ ಹೆಂಗೆ ಹಣ ಬಳಿಕಂದ್ರೆ ಮರಣ ಎಂಬ ಶಬ್ದ ಹೋಗಿ ಒಂದು ಆ ಶೈ ಹತ್ಯೆ ಮೋಹರೂಪ ಜೀವನದಾಗ ನಮ್ಮ ಜನ್ಮ ಅದ್ಭುತಿ ಪ್ರಾಪ್ತಿ ಮಾಡಿದ್ದೇವೆ. ಹ್ಯಾಂಗೆ ಆ ಮನುಷ್ಯ ಸೈಗೆ ಬಾಧೆ, ಆ ಮನುಷ್ಯಾಗ ಜಂತುಪ್ಪ ಸೈ ಹ್ಯಾಂಗೆ ಬಾಯಿಗೆ ಹತ್ಯದೋ ಅಲ್ಲಿ ಮರ್ತೋಗ್ಯಾನ, ಹಂಗೆ ನಾವು ನೀವೆಲ್ಲ ಮರ್ತೋಗಿದ್ದೇವೆ. ಜೇನುತುಪ್ಪ ನಮಗೆ ಸಂಸಾರ ನಮ್ಮ ತೀಜ ನಮ್ಗೆ ಹಮ್ ಮಾಡಿಕ್ಯದ. ನೀ ಶಾಣೆ, ನಿಮ್ಮಲ್ಲಿ ಚಂದು, ನೀ ಕೆಂಚು, ನೀ ಕರುಗು ಎಲ್ಲ ಭಾಳ ಹಚ್ಚಿ ನಮ್ಮ ಜೀವನಕ್ಕೆ ಹ್ಯಾಂಗೆ ಅವ್ನಿಗೆ ಜೇನುತುಪ್ಪ ಹಚ್ಚೋದು ಹಂಗೆ ನಮ್ಮ ಜೀವನದೊಳಗೆ ನಮಗೆ ಸಹಿ ಹತ್ತದಲ್ಲಿ ಮನೋಮಸ್ತಿಗೆ ನಾವು ಜೀವನದಾಗ ಫಿಕ್ಸ್ ಮಾಡ್ಕೊಂಡಿದ್ದೇವೆ. ನಾ ಹಿಂಗಿದ್ದ, ನಾ ಹಂಗಿದ್ದ, ನಾ ಅಧಿಕಾರಿ ಇದ್ದಾಗಿದ್ದ, ನಾ ಮಹಾರಾಜ ಇದ್ದ, ನಾ ಪೋತರಾಜ ಇದ್ದ, ನಾ ಲಖಪತಿ ಇದ್ದ, ನಾ ಬಿಕ್ಪತಿ ಇದ್ದ, ನಾ ಹೆಣ್ಮಗು ಇದ್ದ, ನಾ ಗಂಡಸು ಇದ್ದ, ನಾವು ಭಾಳ ರೊಕ್ಕವ, ನಾ ಭಾಳ ಶಾಣೆ ಇದ್ದ, ಇವೆಲ್ಲ ಏನು ಶಾಣೆ, ಎಲ್ಲಿ ಶಾಣೆ, ಎಲ್ಲಿ ಲಖಪತಿ, ಯಾವ ಬಿಕ್ಪತಿ, ಯಾರ ರೊಕ್ಕ ಎಲ್ಲಿ ಕಳ್ಸಬೇಡವ್ವ ಅಂದ ಸಮಯದಾಗ ಏನು ಬರಲ್ಲ. ಎದು ಬರ್ತದೆ ಗೊತ್ತು ಇಲ್ಲ. ನೀ ಏಟ್ ಕಮ ಸಿಕ್ಕಿದ್ರು, ನಾವು ಏಟ್ ಕಮ ಸಿಕ್ಕಿದ್ರು ಏನು ಸಂಕಟ ಬರೋದು ಇಲ್ಲ. ನಮ್ಮ ಸಂಕಟ ಏನು ಬರ್ತದೆ ಗೊತ್ತು ಇಲ್ಲ. ಪರಮಾತ್ಮ ಹಣ ಒಯ್ತಾನೆ ಬಿಡ್ರಿ, ಬಟ್ ನಾವು ಮಾಡಿದ ಕೇಸ್ ಒಂದು ಭೀ ಇಲ್ಲ. ನಾವು ಏಟ್ ಉಪವಾಸ ಇದ್ದು ಮಂದಿ ಬಾಯಿ ಬಡ್ದು ಇಕ್ತೇವೋ ಅದೇನು ಕೆಲಸ ಕೊಡ್ತೀನಿ ಭೀ ಇಲ್ಲ. ಅದ್ರಾಗ ಹಮ್ಮ ಕಳ್ದಾಗಿದ್ದೇವೆ. ಹಮ್ಮ ಕಳೆದು ಹೋಗಬೇಡ. ಜೀವನದೊಳಗೆ ನಾವು ಯಾವಾಗ ನಾವು ಖಾಲಿ ಆಯ್ತೀವಿ, ನಾವು ಜೀವನ ಪರ್ಯಂತ ನಮ್ಮ ಒಳಗಿದ್ದಂಥ ವಿಷ ದೋಷ ರಾಗ ದೋಷದಿಂದ ನಾವು ಪರೆ ಐತೇವೋ ಅಲ್ಲಿ ಪರಮಾತ್ಮ ಕೊಡ್ಲಕ್ಕೆ ಸಾಧ್ಯನ. ನಾವು ಒಳಗಿದಂಥ ಭಾವನೆಯೊಳಗೆ ಕೆಟ್ಟ ಕೆಟ್ಟ ವಿಷಯ ತುಂಬ್ತೇವೋ ಪರಮಾತ್ಮ ಕೊಡ್ಲಕ್ಕೆ ಒಳಗೆ ಜಾಗನೇ ಇಲ್ಲಲ್ಲ, ಎಲ್ಲಿ ಕೊಡ್ಬೇಕು ಅವಾಗ? ಪರಮಾತ್ಮ ಬರ್ಬೇಕಾದ್ರೆ ಹ್ಯಾಂಗೆ ನಮ್ಮ ನಮ್ಮ ಗುರುಗಳು ಮನೆ ನಮ್ಮ ಮನೆ ಗುರುಗಳು ಬಂದರು ಅಂದರೆ ಸಾಫ್ ಸುಥ್ರ ಮಾಡ್ತೇವೋ ಹಂಗೆ ಅದಂತೆ ಒಳಗಿದ್ದಂಥ ಹೃದಯ ಯಾವಾಗ ನಾವು ಚೆಕ್ ಇಲ್ಲ ಇತ್ತಂದ್ರೆ ಆ ಪರಮಾತ್ಮ ಕೊಡ್ಲಕ್ಕೆ ಅಧಿಕಾರ ಅದ. ಒಳಗಿದ್ದಂಥ ಹೃದಯನೇ ಚಿಕ್ಲ ಇಲ್ಲ ಅಂದ್ರೆ ಪರಮಾತ್ಮ ಕೊಡ್ಲಕ್ಕೆಂದೂ ಸಾಧ್ಯ ಇಲ್ಲ, ಪರಮಾತ್ಮ ಬರಲ್ಲ. ಹಾಂ, ಪರಮಾತ್ಮ ಸಿಗ್ತಾನೋ ಸಿಗಲ್ಲ ಅದು ಪರಮಾ ಅದು ಬಿಟ್ಟಿದ್ದಿರಲಿ, ಅದು ನಾವರ ಆ ಟೈಪ್ ಆಗ್ಬೇಕಲ್ಲ. ನಂಬಲೇ ಆ ದರ್ಜೆಲ್ಲ ಅಂದ್ರೆ ಪರಮಾತ್ಮ ಸಿಗಲ್ಲ ಅಂತ ಹೆಂಗೆ ಅಂತೇವಿ? ಹಾಂ, ಸಾಧು ಆಗ್ಯಾನ, ಬ್ರಹ್ಮಚರ್ಯ ಆಗ್ಯಾನ, ಪರಮಾತ್ಮ ಪ್ರಾಪ್ತಿ ಮಾಡೋಕ್ಕಾಗ್ಯಾನ, ಅವನ ಕಿಸ್ಮತ್ಗೂ ಅವನ ಮಾತಿಗೆ ಎಲ್ಲ ಬಿಟ್ಕೊಟ್ಟಾಗ್ಯಾನ. ಪರಮಾತ್ಮ ಸಿಗ್ತಾನೋ ಸಿಗಲ್ಲ ಅದು ಅವನಿಗೆ ಬಿಟ್ಟಿದ್ದು, ಬಟ್ ನಮಗೆ ಬಿಟ್ಟಿದ್ದಿಲ್ಲ. ಸಿಗ್ತಾನೋ ಸಿಗಲ್ಲ ಅದು ಬಿಟ್ಟೆ, ಜನ್ಮ ಹೋದ್ರೂ ಭೀ ಸಿಗಲ್ಲ ಸಾಧ್ಯ ಇಲ್ಲ, ಅದು ಅವನಿಗೆ ಬಿಟ್ಟಿದ್ದು. ಬಟ್ ನಾವರ ಖಾಲಿ ಆಗ್ಬೇಕಲ್ಲ. ಭಾಳ ತಾಯಿ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ Yallalinga Siddhalinga Siddarama ತಾವೆಲ್ಲ ಎಲ್ಲರ ಮನೆಯಾಗ ನಂದಾದೀಪ.